ಟಿವಿಎಸ್ ನ್ಯೂಸ್ಗೆ ಸ್ವಾಗತ ಕಡಶಿಗೇನಹಳ್ಳಿಯಲ್ಲಿ ವಿಜೃಂಭಣೆಯಿಂದ ನಡೆದ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಶ್ರೀಕೃಷ್ಣ ದೇವಾಲಯದ ಮೂರನೇ ವಾರ್ಷಿಕೋತ್ಸವ ತಾಲೂಕಿನ ಕಡಶಿಗೆನಹಳ್ಳಿಯ ಶ್ರೀಕೃಷ್ಣ ದೇವಾಲಯಕ್ಕೆ ಇಂದು ಮೂರನೇ ವಾರ್ಷಿಕೋತ್ಸವ ಜೊತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಎರಡು ಶುಭ ಸಂದರ್ಭವನ್ನ ಗ್ರಾಮಸ್ಥರು ವಿಜೃಂಭಣೆಯಿಂದ ಆಚರಿಸಿ ದೈವ ಭಕ್ತಿ ಮೆರೆದಿದ್ದು ಇಡೀ ಗ್ರಾಮ ಧಾರ್ಮಿಕ ಸ್ಥಳವಾಗಿ ಮಾರ್ಪಟ್ಟಿತ್ತು ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ತಾಲೂಕಿನ ವಿವಿಧ ಶ್ರೀಕೃಷ್ಣ ದೇವಾಲಯಗಳಲ್ಲಿ ವಿಶೇಷ ಪೂಜೆ ನಡೆದಿದ್ದು ಭಕ್ತರು ಆಗಮಿಸಿ ದೈವ ಭಕ್ತಿ ಮೆರೆದಿದ್ದಾರೆ ಇನ್ನು ಇದೇ ವೇಳೆ ಸಮುದಾಯದ ಮುಖಂಡ ಹಾಗೂ ಸೇವಾಕರ್ತರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಎಂ ಮುನೇಗೌಡ ಮಾತನಾಡಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ದೇವಾಲಯದ ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ಇಡೀ ಗ್ರಾಮ ಧಾರ್ಮಿಕ ಸ್ಥಳವಾಗಿ ಮಾರ್ಪಟ್ಟಿದೆ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಮಹಾಮಂಗ್ಲಾರ್ತಿ ಪಂಚಾಮೃತ ಅಭಿಷೇಕಗಳಲ್ಲಿ ಭಾಗವಹಿಸಿದ್ದು ಎಲ್ಲ ಕಾರ್ಯಕ್ರಮಗಳನ್ನು ಸೇವಾಕರ್ತರು ಗ್ರಾಮಸ್ಥರು ಸಹಕಾರದಿಂದ ಅಚ್ಚುಕಟ್ಟಾಗಿ ನಡೆದಿದೆ ದೀಪಗಳ ಮೆರವಣಿಗೆ ನಂತರ ದೇವಸ್ಥಾನದಲ್ಲಿ ಮಹಾ ಮಂಗಳಾರತಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಗೆ ಈ ವರ್ಷ ವಿಶೇಷ ಚಕ್ಕೆ ಕೋಲಾಟ ನಡೆಯಲಿದೆ ಇಂದಿನ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರದ್ಧೆ ಭಕ್ತಿ ಮೆರೆದ ದೇವರ ಕೃಪೆಗೆ ಪಾತ್ರರಾಗಿದ್ದು ದೇವರು ಎಲ್ಲರಿಗೂ ಆಯಸ್ಸು ಆರೋಗ್ಯ ನೀಡಲಿ ಎಂದರು ಇನ್ನು ಸೇವಾಕರ್ತರಾದ ಗ್ರಾಮದ ಮುನಿರಾಜು ಹಾಗೂ ಮೋಹನ್ ಅವರು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ತಿಳಿಸಿ ಶ್ರೀಕೃಷ್ಣನ ಕೃಪೆ ಎಲ್ಲರ ಮೇಲಿರಲಿ ಎಂದು ಭಗವಂತನಲ್ಲಿ ಬೇಡಿಕೊಂಡ್ರು ದೇವಸ್ಥಾನದ ಮೂರನೇ ವಾರ್ಷಿಕೋತ್ಸವದ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದ ಸೇವಾಕರ್ತರು ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಚಾರಿ ಕೆಎಂ ದೇವರಾಜ್ ಶಾಂತಕುಮಾರ್ ಶಿವಕುಮಾರ್ ನಾರಾಯಣಸ್ವಾಮಿ ಆನಂದ ಇತರರು ಇದ್ದರು Thank you. Thank you. ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಎಲ್ರಿಗೂ ಸಹ ದೇವರ ಆಯುಷು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಈ ದಿನ ನಮ್ಮ ಕಡಸಿನಹಳ್ಳಿ ಗ್ರಾಮದಲ್ಲಿ ಇವತ್ತು ಎಲ್ಲ ಮುಖಂಡರು ಎಲ್ಲ ಮಹಿಳೆಯರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಈ ಒಂದು ಮೂರು ವರ್ಷ ಮೂರನೇ ವರ್ಷ ವಾರ್ಷಿಕೋತ್ಸವ ಹಾಗೂ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಆಚರಣೆ ಮಾಡ್ತಾಯಿದ್ವಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಎಲ್ಲರೂ ಸೇರಿಕೊಂಡು ದೇವರನ್ನು ಮೆರವಣಿಗೆ ಮಾಡುವ ಮುಖಾಂತರ ವಾಲ್ಗದೊಂದಿಗೆ ಹೆಣ್ಣು ಮಕ್ಕಳು ದೀಪಗಳನ್ನು ಮಾಡಿ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಮನೆ ಮನೆಗೂ ಪೂಜೆಯನ್ನು ಮಾಡಿಸಿ ಅವರ ಕ ಇಷ್ಟ ಅರ್ಥಗಳನ್ನು ಈಡೇರಿಸಬೇಕಂತೇಳಿ ಆ ದೇವರಲ್ಲಿ ನಾವೆಲ್ಲ ಮನವಿ ಮಾಡ್ಕೊತಿದ್ದು ಅವರು ಸಹ ಎಲ್ಲರೂ ಸಹ ಪೂಜೆಗಳನ್ನು ಕೊಟ್ಟು ಆ ದೇವರ ಒಂದು ಮನವಿಯನ್ನು ಆ ದೇವರವಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾರೆ ಅದೇ ರೀತಿ ಈ ವರ್ಷವೂ ಸಹ ಇದು ಮೂರನೇ ವರ್ಷ ಶ್ರೀಕೃಷ್ಣ ದೇವಸ್ಥಾನದಲ್ಲಿ ಪ್ರತಿ ವರ್ಷದ ಈಗ ಮೂರನೇ ವರ್ಷ ಆಯಿತು ವಾರ್ಷಿಕೋತ್ಸವ ಇದು ವಾರ್ಷಿಕೋತ್ಸವ ಮತ್ತು ಕೃಷ್ಣ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲರೂ ಸಹ ನಮ್ಮೊಟ್ಟಿಗೆ ಭಾಗವಹಿಸಿದ್ದಾರೆ ಅವರೊಟ್ಟಿಗೆ ನಾವು ಸಹ ಪ್ರತಿ ವರ್ಷದಂತೆ ಈ ವರ್ಷವೂ ಬಂದು ದೇವ್ರ ಮೆರವಣಿಗೆಯಲ್ಲಿ ಮಹಿಳೆಯರೊಂದಿಗೆ ದೀಪಗಳೊಂದಿಗೆ ನಾವೂ ಸಹ ಪ್ರಮುಖ ಬೀದಿಗಳಲ್ಲಿ ಭಾಗವಹಿಸಿ ಮತ್ತು ಎಲ್ಲ ಕಾರ್ಯಕ್ರಮ ಆದ ನಂತರ ಬೆಳಗ್ಗಿನಿಂದ ಸಂಜೆ ತನಕನೂ ಅನ್ನಸಂತರ್ಪಣೆಯನ್ನು ಮಾಡಿ ಎಲ್ಲ ಈ ಊರಿನ ಗ್ರಾಮಸ್ಥರೇ ಅನಸಮರ್ಪಣೆ ಆಗ್ಬೋದು ಹೂವಿನ ಅಲಂಕಾರ ಆಗ್ಬೋದು ಬಾಲಕ ಸೇವಾಕರ್ ಎಲ್ಲ ಪ್ರತಿಯೊಂದು ಸೇವಾಕರ್ತೆಲ್ಲ ಸೇರಿ ಊರನೇ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಾಡ್ತೀವಿ ಈ ಮೆರವಣಿಗೆ ಆಗಿ ಮೆರವಣಿಗೆ ಆದ ನಂತರ ದೇವಸ್ಥಾನಕ್ಕೆ ಬಂದು ಮತ್ತೆ ಮಂಗಳಾರತಿ ಮಾಡಿ ಪ್ರಸಾದವನ್ನು ಪಡೆದುಕೊಂಡ ನಂತರ ಸಂಜೆ ಒಂದು ಸಾ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಒಂದು ದಿವಸ ಪಂಡರಾಪುರ ಭಜನೆ ಮಾಡಿಸಿದ್ವಿ ಒಂದು ಒಂದು ವರ್ಷ ಕೋಲಾಟಲು ಮಾಡಿಸಿದ್ವಿ ಈ ವರ್ಷ ಚಕ್ಕೆ ಕೋಲಾಟಲು ಅಂತೇಳಿ ನಾವು ಸಂಜೆ ಮಾಡಿಸ್ತೀವಿ ಆ ಕಾರ್ಯಕ್ರಮವೂ ಸಹ ಎಲ್ಲರೂ ಬಂದು ಎಲ್ಲರೂ ಒಂದು ಒಟ್ಟಿಗೆ ಸೇರಿಕೊಂಡು ಒಂದು ಹಳ್ಳಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಒಂದು ಹಳೆಯ ಒಂದು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮವನ್ನು ಮಾಡೋ ರೀತಿಯಲ್ಲಿ ನಾವೆಲ್ಲ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಏನು ಕಡ್ಸಿನಹಳ್ಳಿ ಗ್ರಾಮದಲ್ಲಿ ಎಲ್ಲರೂ ಸಹ ಏನು ಈ ಒಂದು ವಾರ್ಷಿಕೋತ್ಸವ ಮತ್ತು ಕೃಷ್ಣ ಜಯಂತಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್ ಕರ್ಸಿಗೇನಹಳ್ಳಿ ಗ್ರಾಮ ನಮ್ಮ ಗ್ರಾಮದಲ್ಲಿ ಇವತ್ತು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ ಹಾಗೆ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ ನಮ್ಮ ಗ್ರಾಮಸ್ಥರೆಲ್ಲರೂ ಒಂದು ಸಂ ಸಹಯ ಸಂಯೋಗದಿಂದ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ ಬೀದಿಗಳಲ್ಲಿ ಮೆರವಣಿಗೆ ಮತ್ತು ದೀಪಗಳು ಕಾರ್ಯಕ್ರಮವನ್ನು ನೋಡಿಕೊಂಡು ಈಗ ಮುಖ್ಯವಾದ ಬೀದಿಗಳಲ್ಲಿ ಮೆರವಣಿಗೆಯನ್ನು ಹೋಗಿ ಹೋಗ್ತೀವಿ ಭಗವಾನ್ ಶ್ರೀ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಮಡಕೆ ಕೋಲಾಟ ಅಂತ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ ಹಾಗೆ ಕೃಷ್ಣನಿಗೆ ಪ್ರಿಯವಾಗಿರ್ತಕ್ಕಂಥ ಒಂದು ಮಡಕೆ ಹುಟ್ಲು ಹೊಡಿತಕ್ಕಂಥ ಮಡಕೆಯನ್ನು ಹೊಡಿತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಆ ಪ್ರತಿ ವರ್ಷವೂ ಆಚರಣೆ ಮಾಡ್ಕೊಳ್ತೀವಿ ಸಾಯಂಕಾಲ ರಂಗದ ರಂಗಿನ ಓಕಳಿಯಂತೆ ರಂಜನ ನೀರನ್ನು ಚೆಲ್ಲೋದು ಆ ಯಾರು ಮಡಕೆಯನ್ನು ಹೊಡಿತಾರೋ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಬಹುಮಾನವನ್ನು ನೀಡಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಪ್ರತಿ ವರ್ಷವೂ ಹಮ್ಮಿಕೊಂಡು ಇಡ್ತಾ ಇದ್ವಿ ಹಾಗೆ ಪ್ರತಿ ವಿನೂತನವಾಗಿ ವರ್ಷ ವರ್ಷಕ್ಕೂ ಕೂಡ ಒಂದೊಂದು ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ ಈ ದಿನ ಇಡೀ ಪ್ರಪಂಚಕ್ಕೆ ಅಥವಾ ಇಡೀ ದೇಶಕ್ಕೆ ಎಲ್ಲ ಜನಗಳಿಗೂ ಸಕಲ ಜನಗಳಿಗೂ ಕೂಡ ಶ್ರೀಕೃಷ್ಣನ ಕೃಪೆ ಆ ಜನರ ಮೇಲೆ